2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ 17ನೇ ಆವೃತ್ತಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸ್ಟಾರ್ ಬ್ಯಾಟರ್ Virat Kohli ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಇಲ್ಲಿ ತನಕ ಆಡಿರೋ 3 ಪಂದ್ಯಗಳಲ್ಲಿ 181 ರನ್ ಗಳಿಸಿ ಆರೆಂಜ್ ಕ್ಯಾಪ್ ಅನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಆದರೆ RCB ತಂಡ ಐಪಿಎಲ್ ಪ್ರಶಸ್ತಿಯನ್ನ ಗೆಲ್ಲೋದು ವಿರಾಟ್ ಕೊಹ್ಲಿಯ ಅದೃಷ್ಟದಲ್ಲಿಲ್ಲ. ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದಿಂದ ಅವರನ್ನ ಒಂದು ವರ್ಷದ ತನಕ ಕೈಬಿಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇದರಿಂದ ಫ್ರಾಂಚೈಸಿಗೆ ಪ್ರಶಸ್ತಿ ಗೆಲ್ಲೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಮಾಜಿ ನಟ, ಸಿನಿಮಾ ವಿಮರ್ಶಕ Kamal R Khan ಹೇಳಿದ್ದಾರೆ. 2008ರಲ್ಲಿ ಐಪಿಎಲ್ ಶುರುವಾದಾಗ್ನಿಂದ Virat Kohli RCB ತಂಡದ ಪ್ರಮುಖ ಆಟಗಾರ. ಐಪಿಎಲ್ ಹಾಗೆ RCB ಪರ ಅತಿ ಹೆಚ್ಚು ರನ್ ಗಳಿಸಿರೋ ಬ್ಯಾಟರ್ ಅನ್ನಿಸ್ಕೊಂಡಿದ್ದಾರೆ. 2008ರಲ್ಲಿ ಡ್ರಾಫ್ಟ್ ಮೂಲಕ ಸ್ಥಾನ ಭದ್ರಪಡಿಸಿಕೊಂಡ Virat Kohli 16 ವರ್ಷಗಳ ಕಾಲ RCB ಫ್ರಾಂಚೈಸಿಯೊಂದಿಗೆ ಇದ್ದಾರೆ. ಈ ವೇಳೆ ವಿಶ್ವದ ಅತ್ಯಂತ ಶ್ರೀಮಂತ ಕ್ರಿಕೆಟಿಗರಲ್ಲಿ ಒಬ್ಬರಾಗಿಯೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಐಪಿಎಲ್ ಪ್ರಶಸ್ತಿಗೆ ಮುನ್ನಡೆಸೋದಕ್ಕೆ ವಿರಾಟ್ ಕೊಹ್ಲಿಗೆ ಸಾಧ್ಯ ಆಗಿಲ್ಲ. ಬ್ಯಾಟಿಂಗ್ ದಿಗ್ಗಜ Virat Kohli 2 ವರ್ಷಗಳ ಹಿಂದೆಯೇ RCB ನಾಯಕತ್ವವನ್ನ ತ್ಯಜಿಸಿದ್ರು. ಇನ್ನು ಫ್ರಾಂಚೈಸಿ ಅಗ್ರ ಹಾಗೆ ಪ್ರಮುಖ ಬ್ಯಾಟರ್ ಆಗೇ ಆಡಿಸ್ತಾ ಇದೆ. ಐಪಿಎಲ್ 2024ರ ಆವೃತ್ತಿಯಲ್ಲಿ RCB ತಂಡ ಕೆಕೆಆರ್ ವಿರುದ್ಧ ಸೋತ್ ಮೇಲೆ ಸಿನಿಮಾ ವಿಮರ್ಶಕ Kamal R Khan ಅವರು Virat Kohli ವಿರುದ್ಧ ಗೇಲಿ ಮಾಡೋ ರೀತಿಯಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ. ಅಂದ್ರೆ ಐಪಿಎಲ್ ಟ್ರೋಫಿ ಬರದ ಹೊಣೆಯನ್ನ Virat Kohli ಹೆಗಲ ಮೇಲೆ ಹೊರಿಸಿದ್ದಾರೆ. 16 ವರ್ಷಗಳಿಂದ ಐಪಿಎಲ್ ಚಾಂಪಿಯನ್ಶಿಪ್ ಇತಿಹಾಸದಲ್ಲಿ RCB ಒಂದ್ಸಲ ಕೂಡ ಟ್ರೋಫಿ ಗೆಲ್ಲೋದಕ್ಕೆ ಆಗಿಲ್ಲ. ಸ್ವತಃ Virat Kohli ಆತ್ಮಾವಲೋಕನ ಮಾಡಿಕೊಳ್ಬೇಕು. ಅವರಿಲ್ಲದೆ RCB ಪ್ರಶಸ್ತಿ ಗೆಲ್ಲೋದಕ್ಕೆ ಸಾಧ್ಯ ಆದ್ರೆ ಪ್ರಯೋಗ ಮಾಡೋದಕ್ಕೆ ಒಂದು ವರ್ಷ ತಂಡದಿಂದ ಹಿಂದೆ ಸರಿಬೇಕು. ಬಹುಶಃ Virat Kohli RCBಗೆ ಅಪಶಕುನ ತರ್ತಿದ್ದಾರೆ. ಯಾಕಂದ್ರೆ ಐಪಿಎಲ್ ಟ್ರೋಫಿಯನ್ನ ಅವರ ಹಣೆಬರದಲ್ಲಿ ಬರೆಯಲಾಗಿಲ್ಲ ಅಂತ ಚಲನಚಿತ್ರ ವಿಮರ್ಶಕರಾಗಿರೋ Kamal R Khan ತಿಳಿಸಿದ್ದಾರೆ. ಆದ್ರೆ ಐಪಿಎಲ್ ಪ್ರಶಸ್ತಿ ಗೆಲುವು ಸಾಧಿಸೋದಕ್ಕೆ RCB ತಂಡಕ್ಕೆ Virat Kohli ಅತ್ಯಂತ ಪ್ರಮುಖ ಅನ್ನೋದನ್ನ ಮರೆಯೋ ಹಾಗಿಲ್ಲ. ಇದಕ್ಕೆ ಅವರ ಹಿಂದಿನ ಸಾಧನೆಗಳು ಕೂಡ ಸಾಕ್ಷಿಯಾಗಿ ನಿಲ್ಲುತ್ತೆ. RCB Franchise ಪರ ಅತಿ ಹೆಚ್ಚು ರನ್ ಗಳಿಸಿರೋ ಆಟಗಾರನಾಗಿರೋ Virat Kohli ಕಳೆದ ಪಂದ್ಯದಲ್ಲೇ ಪಂಜಾಬ್ ವಿರುದ್ಧ 77 ಹಾಗೆ ಇತ್ತೀಚಿನ ಕೆಕೆಆರ್ ವಿರುದ್ಧದ ಪಂದ್ಯದಲ್ಲಿ 83 ರನ್ ಗಳಿಸೋದ್ರೊಂದಿಗೆ ಮಿಂಚಿದ್ದಾರೆ. ಇಷ್ಟಾದ್ರೂ ವಿರಾಟ್ ಕೊಹ್ಲಿಯ ವೈಯಕ್ತಿಕ ವರ್ಚಸ್ಸು ಹಾಗೆ ತಂಡಕ್ಕಾಗಿ ಅಚಲವಾದ ಬದ್ಧತೆ ಹೊರತಾಗಿಯೂ ಐಪಿಎಲ್ನಲ್ಲಿ ಸಕ್ಸಸ್ ಕಾಣೋದಕ್ಕಾಗಿಲ್ಲ. ಇದು Virat Kohli ಹಾಗೇನೆ RCBಯ ಕೋಟ್ಯಾಂತರ ಅಭಿಮಾನಿಗಳ ಹತಾಶೆಗೂ ಕಾರಣ ಆಗಿದೆ.